ನೋಡಿ, ಇಷ್ಟು ಹೂ ಸಿಕ್ತು ನನಗೆ. ಒಂದು ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ. ಚಿಕ್ಕವರಿದ್ದಾಗ ಕಾಂಗ್ರೆಸ್ ಗಿಡ ಅಂತ ಹೇಳ್ತಾರೆ.
Hello everyone, welcome to Divya vlogs. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು dandeliಯಿಂದ vlogsನ್ನು ಮಾಡ್ತಿರೋದು. ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮನೆ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಇದೆ. ಆ ಜಾಗದಲ್ಲಿ ಅಮ್ಮ ಅಪ್ಪ ಇಬ್ಬರು ಸೇರಿ ಹಲವಾರು ಗಿಡಗಳನ್ನೆಲ್ಲ ಬೆಳೆಸ್ಕೊಂಡಿದ್ದಾರೆ. ಅದರಲ್ಲಿ ಹೂವಿನ ಗಿಡ ಇದೆ, ಹಾಗೆ ಚಿಕ್ಕ ಪುಟ್ಟ ತರಕಾರಿ ಗಿಡಗಳಿವೆ, ಕರ್ಬೇವಿನ ಗಿಡಗಳಿವೆ. ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಬಂದು ಇಷ್ಟು ದಿನ ಆದರೂ ಆ ಕಡೆ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳ್ತಾ ಇದ್ದೆ. ನಾನು ಮಾತಾಡಿದ್ದೆಲ್ಲ ಯಾಕೋ ಕರೆಕ್ಟಾಗಿ ವಾಯ್ಸು ಬಂದಿರಲಿಲ್ಲ. ಹಾಗಾಗಿ ಇಲ್ಲಿ ನಾನು ಮತ್ತೆ ಮೇಲಿನಿಂದ ವಾಯ್ಸ್ ಓವರ್ ರೀತಿ ಮಾಡಬೇಕಾಯಿತು. ಈ ಒಂದು ಕರ್ಬೇವಿನ ಗಿಡ ನಾನು ಚಿಕ್ಕ ಸಸಿ ಇತ್ತು ನೆಡಬೇಕಾದ್ರೆ, ಅಷ್ಟು ಚಿಕ್ಕ ಗಿಡ ನೆಟ್ಟಿದ್ವಿ. ಅದು ಬದುಕತ್ತೋ ಇಲ್ವೋ ಬದುಕತ್ತೋ ಇಲ್ವೋ ಅಂತ ಎಲ್ಲರಿಗೂ ಅನಿಸ್ತಾ ಇತ್ತು. ಫೈನಲಿ ಅದು ಬದುಕಿ ಇವಾಗ ದೊಡ್ಡ ಮರನೇ ಆಗಿದೆ. ನಮ್ಮ ಮನೆಗೆ ಒಗ್ಗರಣೆ ಹಾಕಬೇಕಾದ್ರೆ ನಾವು ಇಲ್ಲಿಂದನೇ ಕರ್ಬೇವನ್ನು ಕಿತ್ಕೊಂಡು ಹೋಗ್ಬೋದು. ಎಷ್ಟು ಖುಷಿ ಆಗತ್ತಲ್ವ, ನಾವು ನೆಟ್ಟಿದ ಗಿಡ ಚೆನ್ನಾಗಿ ಒಂದು ದೊಡ್ಡ ಮರ ಆಗಿ ನಮಗೆ ಏನೋ ಒಂದು ಬೆನಿಫಿಟ್ ಕೊಡುತ್ತೆ ಅಂತಂದರೆ ಖುಷಿನೇ ಅನ್ಸತ್ತಲ್ವ. ಹಾಗೆ ಇಲ್ಲಿ ಸುಮಾರು ಬಣ್ಣದ ದಾಸವಾಳ ಗಿಡಗಳು ಕೂಡ ಇವೆ. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಸೊರ್ಲೆ ಕುಡಿ ಅಂತ ನಾವು ಕರಿತೀವಿ. ಸೊ ಇದಕ್ಕೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರುಗಳು ಇರಬಹುದು. ಇದರಲ್ಲಿ ನಾವು ತಂಬಳಿ, ಚಟ್ನಿ ಇದನ್ನೆಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಇದೊಂಥರ ಔಷಧಿ ಸಸ್ಯ ಅಂದರೂ ಕೂಡ ತಪ್ಪಾಗಲ್ಲ. ಹಾಗೆ ಇಲ್ಲಿ ಬಿಳಿ ದಾಸವಾಳ ಏನಿದೆ ಅಲ್ವಾ, ಇದು ಕೂಡ ಒಂಥರ ಔಷಧಿಗೆ ಬಳಸ್ಬೋದು. ತುಂಬಾ ಮೆಡಿಸಿನಲ್ ವ್ಯಾಲ್ಯೂ ಇರುವಂಥ ಹೂವು ಇದು, ಬಿಳಿ ದಾಸವಾಳ ಎಸ್ಪೆಷಲಿ. ನಾನು ಇಲ್ಲಿ ಬಂದಾಗ ಕೆಲವೊಮ್ಮೆ ಹೇರ್ ಪ್ಯಾಕ್ಗಳನ್ನು ಕೂಡ ಮಾಡ್ಕೊಳ್ತೀನಿ. ದಾಸವಾಳದ ಎಲೆಗಳು ತುಂಬಾ ಒಳ್ಳೆ ನರಿಶಿಂಗ್ ಕೊಡುತ್ತೆ ನಮ್ಮ ಕೂದಲಿಗೆ. ಸೊ ಅದನ್ನು ಕೂಡ ಮಾಡ್ಕೊಳ್ತಾ ಇರ್ತೀನಿ. ಇಲ್ಲಿ ಒಂದಷ್ಟು ಹೂಗಳಿತ್ತಲ್ವ, ಸೊ ಎಲ್ಲವನ್ನು ಕೊಯ್ಯೋಣ ಅಂತ ನಾನು ಬಂದೆ. ಅಮ್ಮ ಅಪ್ಪ ಮೋಸ್ಟ್ಲಿ ಬೆಳಗ್ಗೆ ಇದನ್ನು ಮಿಸ್ ಮಾಡಿದ್ರು ಅಂತ ಅನ್ಸುತ್ತೆ. ಹಾಗೆ ರೋಡಲ್ಲಿ ಹೋಗೋರು ಕೂಡ ಇದನ್ನು ಅಷ್ಟು ಗಮನಿಸಿರ್ಲಿಲ್ವೇನೋ. ಸೊ ಇದಿಷ್ಟು ಹೂಗಳು ಇಲ್ಲಿ ಉಳಿದಿತ್ತು.
ನೋಡಿ, ಇಷ್ಟು ಹೂ ಸಿಕ್ತು ನನಗೆ. ನೋಡಿ, ವೈಟ್ ಇದೆ, ಹಾಗೆ ಪಿಂಕ್ ಇದೆ.
ದಿನ ಒಂದೊಂದು ವೆರೈಟಿ ಬಣ್ಣದ್ದು ಹೂವು ಬಿಡ್ತಾನೆ ಇರುತ್ತೆ. ನನಗಂತೂ ಇಲ್ಲಿ ಬಂದರೆ ಈ ಹೂಗಳನ್ನು ವೀಡಿಯೋ ಮಾಡೋದೇ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಹೂಗಳನ್ನು ನೋಡೋಕ್ಕೆ ಮತ್ತು ಅದರ ಫೋಟೋಗ್ರಫಿ ಮತ್ತು ವೀಡಿಯೋಗ್ರಫಿ ಎಲ್ಲ ಮಾಡೋಕ್ಕೆ. ಹಾಗೆ ಇಲ್ಲೊಂದು ಬಾಟಲ್ ಕಾಣಿಸ್ತಲ್ವ ನಿಮಗೆ, ಅದರಲ್ಲಿ ಅಪ್ಪ ಏನು ಮಾಡ್ತಾರೆ ಅಂತಂದರೆ ಅದರಲ್ಲಿ ಕುಂಕುಮ ನೀರು ತುಂಬಿಡಬೇಕು ಗೇಟ್ ಹತ್ರ. ಆವಾಗ ಯಾವುದೇ ನೆಗೆಟಿವ್ ಎನರ್ಜೀಸು ಮನೆ ಒಳಗೆ ಬರಲ್ಲ ಅಂತ ಅಪ್ಪಂಗೆ ಯಾರೋ ಹೇಳಿದಾರಂತೆ. ಸೊ ಅವರು ಇಲ್ಲಿ ಹಾಗೆ ಮಾಡಿಟ್ಟಿದ್ದಾರೆ.
ಬನ್ನಿ, ಇವಾಗ ನಮ್ಮ ಮಿನಿ ಗಾರ್ಡನ್ ಅಂತೂ ನೋಡಿದ್ದಾಯಿತು. ಟೆರೆಸ್ ಮೇಲೆ ಏನೇನು ಗಿಡಗಳಿವೆ ಅಂತ ಸುಮಾರು ಸಲ ನಾನು ತೋರಿಸಿದ್ದೀನಿ. ಪ್ರತಿ ಸಲ ಬಂದಾಗಲೂ ಏನಾದರೂ ಹೊಸ ಹೊಸ ಎಡಿಷನ್ಸ್ ಇರ್ತಾನೆ ಇರುತ್ತೆ. ಸೊ ಇಲ್ಲಿ ಕೂಡ ಒಮ್ಮೆ ಒಂದು ಕಣ್ಣು ಹಾಯಿಸ್ಕೊಂಡು ಬರೋಣ. ಇಲ್ಲೊಂದು ರೀತಿ ಹೂವಾಗಿದೆ, ಹಾಗೆ ಸುಮಾರು ವೆರೈಟಿ ಹೂಗಳು ಇದೆ. ಹಾಗೆ ಹರವೆ ಸೊಪ್ಪಿನ ಬೀಜಗಳನ್ನು ಈ ಸರಿ ನೆಟ್ಟಿದಾರಂತೆ. ಸುಮಾರು ಹರವೆ ಸೊಪ್ಪು ಆಗ್ಬೋದು, ಮನೆ ಯೂಸಿಗೆ ಸಾಕಾಗ್ಬೋದು ಅಂತ ಹೇಳ್ತಾ ಇದ್ರು. ಎಷ್ಟು ತರಕಾರಿ ತೊಗೊಂಡು ಬರ್ತಾರೆ, ಆದರೂ ಕೂಡ ಮನೇಲಿ ಬೆಳ್ಕೊಂಡು ಏನೋ ತಿನ್ನಬೇಕು ಅಂತ ಆಸೆ ಅಂತ ಹೇಳ್ಬೋದು. ಸೊ ನೋಡಿ, ಇಲ್ಲಿ ಹರವೆ ಸೊಪ್ಪೆಲ್ಲ ಎಷ್ಟು ಕೆಂಪಗೆ ಚೆನ್ನಾಗಿ ಕಾಣಿಸ್ತಿದೆ ಈ ಬಿಸಿಲಿಗೆ. ಕೆಲವೊಂದು ಗಿಡಗಳು ನಿಜವಾಗ್ಲೂ ಈ ಬಿಸಿಲಿಗೆ ಬಾಡಿನೇ ಹೋಯಿತು. ಹಾಗೆ ಈ ಒಂದು ಗಿಡ ಏನಿದೆ ಇದು ಆಲ್ಮೋಸ್ಟು ಸಾಯೋ ಹಂತದಲ್ಲಿ ಇದೆ ಅಂತ ಹೇಳ್ಬೋದು. ನೋಡಬೇಕು, ಇನ್ನು ವೆಯ್ಟ್ ಮಾಡಿ.
ಹಾಯ್, ಇವಾಗ ಬೆಳಗ್ಗೆ ಒಂದು 11 ಗಂಟೆ ಆಗ್ತಾ ಇದೆ. ನಿನ್ನೆ ನಾವು ಒಂದು ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ, ಅದರ ವೀಡಿಯೋವನ್ನು ಕೂಡ ಹಾಕ್ತೀನಿ. ಸೊ ನಿನ್ನೆ ಏನಾಗಿದೆ ಅಂತಂದರೆ, ನಾನು ಮೂಗ್ಬಟ್ಟು ನೋಡಿ ಚೇಂಜ್ ಮಾಡ್ಕೊಂಡಿದ್ದೀನಿ. ಇದೊಂದು ಹಳೇ ಮೂಗ್ಬಟ್ಟು ನಂದು, ಯಾವುದೋ ಕಾಲದಲ್ಲಿ ಮನೇಲಿತ್ತು. ಸೊ ಅದನ್ನು ಹಾಕ್ಕೊಳ್ಳೋಕೆ ಸಾಧ್ಯ ಆಯಿತು. ಆ್ಯಕ್ಚುಲಿ ಏನಾಯಿತು ಅಂತಂದರೆ, ನಿನ್ನೆ ತಲೆ ಸ್ನಾನ ಎಲ್ಲ ಮಾಡಿದ್ದು ಹೌದು, ಯಾವ ಹೊತ್ತಲ್ಲಿ ಮೂಗ್ಬಟ್ಟೇನಿದೆ ಒಳಗಡೆ ಅಂಡೆ ಅಂತ ತೀರ್ಪು ಅಂತ ನಾವೇನು ಹೇಳ್ತೀವಲ್ಲ, ಅದು ನಂದು ಕಳೆದು ಹೋಗಿದೆ. ಮೇಲ್ಗಡೆ ಒಂದು ಡೈಮಂಡ್ ಇತ್ತು, ಅಂದರೆ ಒಂದು ಹರಳಿನ ಥರದ್ದಿತ್ತು, ಅದು ಹಾಗೆ ಇದೆ. ಅದು ಯಾವಾಗ ಬಿದ್ದು ಹೋಗಿದೆ, ಮೊನ್ನೆ ಬಿದ್ದಿದೆಯೋ ಅಥವಾ ನಿನ್ನೆ ಬೆಳಗ್ಗೆ ತಲೆ ಸ್ನಾನ ಮಾಡ್ಬೇಕಾದ್ರೆ ಬಿದ್ದಿದೆಯೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಿದ್ದಿದೆ. ಸೊ ನಿನ್ನೆ ಸಂಜೆ ಟೆಂಪಲಿಗೆ ಹೋಗಬೇಕು ಅಂತ ರೆಡಿ ಎಲ್ಲ ಆಗ್ತಾ ಇದ್ವಿ. ಹೀಗೆ ಮುಖಕ್ಕೆ ಕ್ರೀಮ್ ಹಿಂಗೆ ಹಚ್ಚುವಾಗ ಹರಳು ಕಿತ್ತು ನನ್ನ ಕೈಗೆ ಬಂತು. ಅಂದರೆ ಮೇಲ್ಗಡೆ ಇದೇನು ಪೋರ್ಷನ್ ಇರುತ್ತೆ ಅದು ನನ್ನ ಕೈಗೆ ಬಂತು. ಸೊ ನೋಡಿದಾಗ ಒಳಗಡೆ ಅಂಡೆ ಇರಲೇ ಇಲ್ಲ, ತೀರ್ಪು ಅಂತ ಏನು ಹೇಳ್ತೀವಿ ಅದಿರಲಿಲ್ಲ. ಸೊ ಏನು ಮಾಡೋದು ಅಂಥೇಳಿ ಎಲ್ಲ ಕಡೆ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಸ್ವಲ್ಪ ಹುಡುಕಿದೆ. ಅದು ತುಂಬ ಚಿಕ್ಕ ಐಟಮ್ ಅಲ್ವಾ, ನನ್ನ ಮನೆ ಕಡೆ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಕಡೆ ಓಡಾಡಿರ್ತೀನಿ, ಎಲ್ಲಿ ಅಂತ ಹುಡ್ಕೋದು ಅಂತ ಗೊತ್ತಾಗಲ್ಲ. ಸೊ ಸುಮಾರು ಕಡೆ ಹುಡುಕಿದ್ರು ಸಿಗಲಿಲ್ಲ. ಹಾಗೆ ಸಂಜೆ ದೇವಸ್ಥಾನಕ್ಕೆ ಹೋಗೋ ಅಷ್ಟೊತ್ತಿಗೆ 6:30 ಆಗಿತ್ತು. 6:30ಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ವಾಪಸ್ ಬರುವಾಗ ಬಂಗಾರದ ಅಂಗಡಿ ಎಲ್ಲಾದರೂ ಇದ್ರೆ ಹೋಗಿ ಒಂದು ಮುಗ್ಬಟ್ಟು ತಂದ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಮ್ಮ ಇದ್ದವರು ಬೇಡ, ನಿಂದೆ ಒಂದು ಹಳೇದಿದೆ, ಈಗ ಒಂದು 5-6 ವರ್ಷದ ಹಿಂದೆ ನಂದು ಒಂದು ಮೂಗ್ಬಟ್ಟು ಇಲ್ಲೇ ಇಟ್ಟಿದ್ದೆ, ಸೊ ಅದೇ ಇದೆ, ಅದನ್ನೇ ಹಾಕೋ ಟೈಮ್ ಬೀಯಿಂಗು, ಮತ್ತು ಒಂದು ವೇಳೆ ಸಿಕ್ಕಿದ್ರೆ ಅಂಡೆ ಸಿಕ್ಕಿದ್ರೆ ನೀನು ಅದನ್ನೇ ಯೂಸ್ ಮಾಡಬಹುದು ಅಂತ ಹೇಳಿದರು ಅಮ್ಮ. ಹಾಗಾಗಿ ಮತ್ತೆ ನಿನ್ನೆ ಬಂಗಾರದ ಅಂಗಡಿಗೆ ಹೋಗಲಿಲ್ಲ. ಸೊ ಇವತ್ತು ಮಕ್ಕಳಿಗೂ ಕೂಡ ಟಾಸ್ಕ್ ಕೊಟ್ವಿ, ಎಲ್ಲಾದರೂ ಸಿಗತ್ತಾ ನೋಡಿ ಅಂತ ಹೇಳಿ. ಸಿಗೋಕ್ಕೆ ಚಾನ್ಸ್ ಇಲ್ಲ, ಯಾಕಂದರೆ ತುಂಬ ಚಿಕ್ಕದೊಂದು ಐಟಮ್ ಅಲ್ವಾ, ಹಾಗಾಗಿ. ಸೊ ಸದ್ಯಕ್ಕೆ ನಾನು ಈ ಥರದ್ದೊಂದು ಮೂಗ್ಬಟ್ಟು ರೀತಿ ಇದು ಈ ಥರ ಇದೆ ನೋಡಿ, ಒಂಥರ ಹಾಫ್ ರಿಂಗ್ ಅಂತ ಹೇಳ್ತಾರಲ್ಲ ಆ ಥರ ಇದೆ. ನನಗೆ ಆ್ಯಕ್ಚುಲಿ ರಿಂಗ್ ಒಂಚೂರು ಇಷ್ಟ ಆಗಲ್ಲ ಹಾಕ್ಕೊಳ್ಳೋಕ್ಕೆ, ಅದೇನೋ ಎಲ್ರಿಗೂ ಸೂಟ್ ಆಗಲ್ಲ ಅಂತ ಅನ್ಸುತ್ತೆ, ಎಸ್ಪೆಷಲಿ ನನಗೂ ಸೂಟ್ ಆಗಲ್ಲ ಅಂತ ನನಗೆ ಅನ್ಸುತ್ತೆ. ಬಟ್ ನಂಗೆ ನಮ್ಮ ಮನೇಲಿ ಎಲ್ಲರೂ ನೀನು ರಿಂಗ್ ಹಾಕ್ಕೊಂಡ್ರು ಓಕೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ನನಗೇನು ರಿಂಗ್ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಸೊ ಮತ್ತೆ ಇನ್ನೊಂದು ಹರಳನ್ನೇ ಪರ್ಚೇಸ್ ಮಾಡಬೇಕು, ಹರಳಿರುವಂಥದ್ದು ಯಾವುದಾದ್ರೂ ಮೂಗ್ಬಟ್ಟನ್ನು ಪರ್ಚೇಸ್ ಮಾಡಬೇಕು. ಸೊ ಟೈಮಿಂಗ್ ನೋಡಿ ಈ ರೀತಿಯಾದ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ದಿವಸ ಇದನ್ನೇ ಹಾಕ್ಕೊಳ್ತೀನಿ ಮೋಸ್ಟ್ಲಿ. ಸೊ ಆಕ್ವರ್ಡ್ ಅನಿಸ್ತಿದೆಯಾ ಗೊತ್ತಿಲ್ಲ, ಬಟ್ಟು ಈಗ ಸದ್ಯಕ್ಕೆ ಟೈಮ್ ಬಿಂಗು, ಮತ್ತೆ ಇನ್ನು ಹೊಸ ತಗೊಳ್ಳೋ ತನಕ ಇದೇ ಇರುತ್ತೆ. ಸೊ ಇದು ನನ್ನ ಮೂಗ್ಬಟ್ಟಿನ ಕತೆ. ಸೊ ಮೂಗ್ಬಟ್ಟು ಅಂದರೆ ಅಡಿಗಡೆ ಅಂಡೆ ಕಳೆದಿರೋದಕ್ಕೆ ಅಷ್ಟೇನು ಚಿಂತೆ ಇಲ್ಲ, ಚಿಕ್ಕದು. ನಾನು ಆ ಮೂಗ್ಬಟ್ಟಿಗೆ ಸುಮಾರು ಒಂದು 700 ರೂಪಾಯಿನೋ ಕೊಟ್ಟಿದ್ದೆ. ಸೊ ಇವಾಗ ಆಲ್ಮೋಸ್ಟ್ ಒಂದು 300 ರೂಪಾಯಿ ಹೋಯಿತು ಅಂತ ಅಂದ್ಕೊಳ್ಬಹುದು. ಏನು ಮಾಡೋದು, ಕಳೆದು ಹೋಯಿತು. ಸೊ ಸಿಕ್ಕರೂ ಸಿಗಬಹುದು, ನೋಡೋಣ. ಸಿಕ್ಕರಂತೂ ಆಯಿತು, ನಾನು ಮತ್ತೆ ಹಳೇದನ್ನೇ ಯೂಸ್ ಮಾಡ್ತೀನಿ. ಸಿಗಲಿಲ್ಲ ಅಂತಂದರೆ ಒಂದು ಹೊಸ ಮೂಗ್ಬಟ್ಟು ತಗೊಳ್ಳೋದು ಅಷ್ಟೇ. ಸೊ ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಕಳೆಯುತ್ತೆ ಅಂಥೇಳಿ. ನಿನ್ನೇನು vlog ಇನ್ನೇನು ಪೋಸ್ಟ್ ಮಾಡ್ತೀನಿ ಸದ್ಯದಲ್ಲೇ. ಸೊ ಇಷ್ಟೇ.
ಮಧ್ಯಾಹ್ನ ಊಟ ಎಲ್ಲ ಮಾಡಿದ್ದಾಯಿತು. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡಿದ್ದಾದ ನಂತರ ನಾವು ಈ ಲೇಔಟ್ ಕಡೆಗೆ ವಾಕಿಂಗಿಗೆ ಹೊರಟ್ವಿ. ಇವತ್ತೇನೋ ವಾಕಿಂಗ್ ಹೋದಾಗ ಸುಮಾರಷ್ಟು ಆಡುಗಳು ನಮಗೆ ಕಾಣಕ್ಕೆ ಸಿಕ್ಕವು. ಸೊ ಮಕ್ಕಳಿಗಂತೂ ಫುಲ್ ಖುಷಿ ಆಯಿತು ಆಡುಗಳನ್ನೆಲ್ಲ ನೋಡಿ. ಇಲ್ಲಿ ಏನು ಅಂತಂದರೆ ಇಷ್ಟೊತ್ತಿಗೆ ಒಂದು 5 ಗಂಟೆ ನಂತರ ನಾವಿಲ್ಲಿ ಬಂದಾಗ ಒಳ್ಳೆ ಗಾಳಿ ಬರ್ತಿರತ್ತೆ, ಜೊತೆಗೆ ಒಳ್ಳೆ ಸನ್ಸೆಟ್ ವ್ಯೂ ಕೂಡ ನಮಗೆ ಕಾಣಿಸುತ್ತೆ. ಹಾಗಾಗಿ ಇಲ್ಲಿ ಅರ್ಧ ನಾವು ಬರ್ತೀವಿ. ಮತ್ತು ಈ ಒಂದು ಮೂಗ್ಬಟ್ಟು ಹಾಕ್ಕೊಂಡಿರೋದು ನನಗೇನೋ ವಿಯರ್ಡ್ ಅನ್ನಿಸ್ತಾ ಇತ್ತು. ನನಗೆ ಈ ಮೂಗ್ಬಟ್ಟು ಒಂಚೂರು ಇಷ್ಟ ಆಗ್ತಿಲ್ಲ, ಆದಷ್ಟು ಬೇಗ ಚೇಂಜ್ ಮಾಡಬೇಕು. ಸೊ ಮಕ್ಕಳು ಕೂಡ ಇಲ್ಲಿ ಬಂದು ಅವ್ರದ್ದೇ ಆದಂಥ ಏನೇನೋ ಆಟಗಳನ್ನು ಹುಡ್ಕೊಂಡು ಆಡ್ತಾ ಇರ್ತಾರೆ. ಕಲ್ಲು, ಮಣ್ಣು, ಎಲೆ ಎಲ್ಲ ತಗೊಂಡು ಅವ್ರ ಪಾಡಿಗೆ ಅವರು ಆಡ್ತಾ ಇರ್ತಾರೆ. ನಾವು ಅವರನ್ನು ನೋಡ್ತಾ ಸ್ವಲ್ಪ ಹೊತ್ತು ವಾಕ್ ಮಾಡೋದು, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಈ ರೀತಿಯಾಗಿ ಟೈಮನ್ನು ಸ್ಪೆಂಡ್ ಮಾಡ್ತೀವಿ. ಸಂಜೆ ಹೊತ್ತಿಗೆ ನಿಜವಾಗ್ಲೂ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸುಮಾರು ಜನ ವಾಕಿಂಗ್ ಮಾಡೋರು ಕೂಡ ಇಲ್ಲಿ ಬಂದು ವಾಕ್ ಮಾಡ್ತಾರೆ. ಹಾಗೆ ಇಲ್ಲಿ ನಾನು ಕೂತಿದ್ದೀನಲ್ಲ, ಇಲ್ಲಿ ಪಕ್ಕದಲ್ಲಿ ಕಾಂಗ್ರೆಸ್ ಗಿಡ ಇತ್ತು. ಸೊ ನಾವು ಚಿಕ್ಕವರಿದ್ದಾಗ ಈ ಕಾಂಗ್ರೆಸ್ ಎಲೆಯನ್ನು ತಗೊಂಡು ಈ ರೀತಿಯಾಗಿ ಅದನ್ನು ಪಂಚ್ ಪಂಚ್ ಅಂದರೆ ಒಂದು ಈ ರೀತಿಯಾಗಿ ಹೊಡಿಬೇಕು ಅದಕ್ಕೆ. ಆವಾಗ ಅದು ದೊಡ್ಡಕ್ಕೆ ಸೌಂಡ್ ಬರುತ್ತೆ. ನಾವು ಆ ಥರದ್ದು ಆಡ್ತಾ ಇದ್ವಿ. ಸೊ ಇವತ್ತು ನಮಗೆ ಈ ಕಾಂಗ್ರೆಸ್ ಗಿಡ ಕಾಣಿಸ್ತಲ್ವ, ಸೊ ಮತ್ತೆ ನಮ್ಮ ಬಾಲ್ಯ ನೆನಪಾಗೋಯ್ತು. ಸೊ ಇವಾಗ ಈ ಎಲೆಯನ್ನು ಮತ್ತೆ ಮಾಡಿ ನೋಡೋಣ ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಸರಿಯಾಗಿ ಕೈಗೆ ಏಟು ಬಿತ್ತು, ಸುಮ್ಮನೆ ಕೂತ್ಕೊಂಡೆ. ನಂತರ ಅಮ್ಮ ತಾವು ಟ್ರೈ ಮಾಡ್ತೀನಿ ಅಂತ ಮಾಡಿದ್ರು, ಅವರಿಗೂ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಹಾಗೆ ನಾನು ಮತ್ತೊಂದು ಟ್ರೈ ಮಾಡ್ತೀನಿ ಅಂತ ಮಾಡಿದೆ, ಆವಾಗ ಬಂತು.
ನೋಡಿ. ನೋಡಿ ಈ ಗಿಡ ಇದೆಯಲ್ಲ, ಇದು ನಾವು ಚಿಕ್ಕವರಿದ್ದಾಗ ಇದು ಕಾಂಗ್ರೆಸ್ ಗಿಡ ಅಂತ ಹೇಳ್ತಾರಲ್ಲ, ಸಖತ್ತು ಎಲ್ಲ ಕಡೆ ಬೆಳೆಯುತ್ತೆ. ಇದನ್ನು ತಗೊಂಡು ಹಿಂಗೆ ಇಟ್ಕೊಂಡು ಸಖತ್ ಗಾಳಿ ಬರ್ತಾ ಇದೆ, ನೋಡ್ಕೊಂಡು ನೋಡಿ ಹಿಂಗೆ ಮಾಡಿದ್ರೆ ಆಯ್ತು.
ಏನ್ ಚಂದ ಗಾಳಿ ಬರ್ತದೆ.
ಆಯ್ತಾ?
ಇವರೇ ಯಾರು ಬಂದು.
ಓಕೆ.
ಸೊ ಇಲ್ಲಿ ನನ್ನ ತಂಗಿ ಕೂಡ ಅವಳು ಟ್ರೈ ಮಾಡ್ತೀನಿ ಅಂತ ಅವಳು ಮಾಡ್ತಿದ್ದಾಳೆ. ಒಂಥರ ಫನ್ ಅಲ್ವಾ, ಏನೇನೋ ಬಾಲ್ಯದಲ್ಲಿ ಮಾಡಿರ್ತೀವಲ್ವ, ಅದೆಲ್ಲ ಇವಾಗ ನೆನಪಾದಾಗ ನಮ್ಮ ಮಕ್ಕಳು ಆಡಬೇಕಾದ್ರೆ ಅದೆಲ್ಲ ನಮಗೂ ಕೂಡ ನೆನಪಾಗತ್ತೆ. ಒಮ್ಮೊಮ್ಮೆ ನಾವು ಕೂಡ ಬಾಲ್ಯವನ್ನು ಮತ್ತೆ ಜೀವಿಸೋದು ಏನು ತಪ್ಪೇನಿಲ್ಲ ಅಲ್ವಾ.
ಸೊ ಸಂಜೆ ಆಗ್ತಾ ಬಂತು, ಸೂರ್ಯ ಕೂಡ ಕಂಪ್ಲೀಟಾಗಿ ಮುಳುಗಿದ್ದಾಯಿತು. ಹಕ್ಕಿಗಳು ಅವ್ರವ್ರ ಗೂಡನ್ನು ಸೇರಿಕೊಂಡ್ರು. ನಾವು ಕೂಡ ನಮ್ಮ ಮನೆಯತ್ತ ಪ್ರಯಾಣ ಬೆಳೆಸಿದ್ವಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಮನೆಗೆ ಬಂದಮೇಲೆ ಅಮ್ಮ ನೆಲ್ಲಿಕಾಯಿಯನ್ನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ರು, ಅದನ್ನು ಕೂಡ ತಿಂದಿದ್ದಾಯಿತು. ತುಂಬಾ ಟೇಸ್ಟಿಯಾಗಿ ಇರುತ್ತೆ. ವರ್ಷ ಪೂರ್ತಿ ನಾವು ಈ ರೀತಿ ನೆಲ್ಲಿಕಾಯಿಯನ್ನು ಇಟ್ಕೊಂಡು ತಿನ್ಬೋದು. ಇದಾಗಿತ್ತು ಇವತ್ತಿನ vlog. ಮತ್ತೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ.
ಚೆನ್ನಾಗಿದೆಯಾ?
ಧನ್ಯವಾದಗಳು.